ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು janarakoogu ನ್ಯೂಸ್. ನಾನು ನಿಮ್ಮ ಅಕ್ಷತಾಬಿ. bjpಯಿಂದ ಶಾಸಕ ಯತ್ನಾಳರನ್ನು ಉಚ್ಚಾಟಿಸಿರುವ ಕ್ರಮವನ್ನು ಖಂಡಿಸಿ ಕೆಲವೆಡೆ ಪ್ರತಿಭಟನೆ ನಡೆಸುವ ಸಂದರ್ಭದಲ್ಲಿ bjp ರೈತ ಮೋರ್ಚಾ ರಾಜ್ಯಾಧ್ಯಕ್ಷ ಮಾಜಿ ಶಾಸಕ A S PATIL Nadahalli ಅವರ ಹೆಸರಿಗೆ ಕಳಂಕ ತರಲು ಯತ್ನಿಸಿದರೆ ನಾವು ಸುಮ್ಮನಿರುವುದಿಲ್ಲ ಎಂದು bjp ಮುಖಂಡರು ಪಟ್ಟಣದ bjp ಮಂಡಲ ಕಚೇರಿಯಲ್ಲಿ ಶನಿವಾರ ಸುದ್ದಿಗೋಷ್ಠಿ ನಡೆಸಿದರು. bjp ಎಸ್ಸಿ ಮೋರ್ಚಾ ಮುಖಂಡ ಮಲ್ಲಿಕಾರ್ಜುನ್ ತಂಗಡಗಿ ಮಾತನಾಡಿ, ಎರಡ್ ಸಾವಿರದ ಹದಿಮೂರರಲ್ಲಿ ನಿಮ್ಮದೇ ಸಮಾಜದ ನಾಯಕಿ ವಿಮಲಾಬಾಯಿ ದೇಶ್ಮುಖ್ ಅವರಿಗೆ bjp ಟಿಕೆಟ್ ಕೊಡದೆ ಅನ್ಯಾಯ ಮಾಡಿದಾಗ ಯಾಕೆ ಪ್ರತಿಭಟನೆ ನಡೆಸಲಿಲ್ಲ ಎಂದು ಪ್ರಶ್ನಿಸಿದರು.
ಅವರು ನಮ್ಮ ಪಕ್ಷದವರ yatnal ಪಾಟೀಲರು, ಅದು ನಮ್ಮ ಪಕ್ಷದವರು, ನಾವು ಅವ್ರನ್ನ ಹಿರಿಯರು, ಈ ಜಿಲ್ಲೆಯ ಒಂದು ಪ್ರಭಾವಿ ನಾಯಕರು. ಅದು ಏನೈತಪ್ಪ ಅಂತಂದ್ರೆ ಪಕ್ಷದಾಗ ಇದ್ಕೊಂಡು ಪಕ್ಷದ ನಾಯಕರ ಬಗ್ಗೆ ಬಹಿರಂಗವಾಗಿ ಹೇಳಿಕೆ ಕೊಡಾಕತ್ತಿದ್ರು. ಅದನ್ನು ಪಕ್ಷದ ಹಿರಿಯ ನಾಯಕರ ಬಳಿ ಕೂತ್ಕೊಂಡು ಚರ್ಚೆ ಮಾಡಿ ಬಗೆಹರಿಸ್ಕೊಳ್ಳುವಂಥ ಪ್ರಯತ್ನ ಅವ್ರು ಎಂದೂ ಮಾಡಲಿಲ್ಲ. ಬಹಿರಂಗವಾಗಿ ಹೇಳಿಕೆ ಕೊಟ್ಟಾಗ ಅದು ಪಕ್ಷಕ್ಕೆ ಸಹಜ ಮುಗುರು ಮುಜುಗುರ ಉಂಟಾ ಉಂಟು ಮಾಡೋಕ್ಕಾಯ್ತು. ಸಾಮಾನ್ಯ ಕಾರ್ಯಕರ್ತರು ಏನು ಮರೆ ನಮ್ಮ ನಮ್ಮ ಪಕ್ಷದವರು, ಮಾಧ್ಯಮದವರು ಅವ್ರವ್ರೊಳಗೆ ಜಗಳ ಐತೈತಿ, ಒಂದೇ ಮನೆಗೆ ಬೆಂಕಿ ಐತೈತಿ ಅಂತ ಹೇಳ್ಬಿಡುದು ಮಾಧ್ಯಮದವರು. ಅದು ನಿಜ ಇತ್ತು, ಅವ್ರು ಹೇಳೋದು ಮಾಧ್ಯಮದವ್ರು ಹೇಳೋದು ತಪ್ಪಲ್ಲ. ಆದ್ದರಿಂದ ಆ ರೀತಿ ಹೇಳಿಕೆ ಕೊಟ್ಟಾಗ ಅನೇಕ ಸಲ ಅವ್ರಿಗೆ ನೋಟಿಸ್ ಕೊಟ್ಟರೂ ಸು ಸಹಿತ ಅವರು ತಿದ್ದುಕೊಳ್ಳುವಂಥ ಒಂದು ಇದು ಆಗಲಿಲ್ಲ. ಅದಕ್ಕೆ ಅದು ಹೈಕಮಾಂಡ್ ದೆಹಲಿ ಮಟ್ಟದಲ್ಲಿ ಅವ್ರು ಉಚ್ಚಾಟನೆ ಮಾಡ್ಯಾರ. ರಾಜ್ಯ ನಾಯಕರು ಯಾರು ಅವ್ರ ಮೇಲೆ ಉಚ್ಚಾಟನೆ ಮಾಡ್ರಿ ಅಂತ ಯಾರು ಹೇಳಿದ್ದು ಎಲ್ಲಾರ ಯಾರ ಏನಾರ ಮಾ ಇದ್ರೆ ತೋರಿಸ್ಲಿ.
ಈಚೆಗೆ Muddebihal ದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿರುವವರಲ್ಲಿ ಕಾಂಗ್ರೆಸ್ ಮುಖಂಡರೇ ಹೆಚ್ಚಿದ್ದು, bjpಗೆ ಯತ್ನಾಳರನ್ನು ಮರು ಸೇರ್ಪಡೆ ಮಾಡಿಕೊಳ್ಳಿ ಎನ್ನುವ ಬದಲು ಕಾಂಗ್ರೆಸ್ಗೆ ಅವರನ್ನು ಸೇರ್ಪಡೆ ಮಾಡಿಕೊಳ್ಳಬೇಕು ಎಂದು ಪ್ರತಿಭಟನೆ ನಡೆಸಿ ಎಂದು ಪಂಚಮಶಾಲಿ ಸಮಾಜದ ಕಾಂಗ್ರೆಸ್ ಮುಖಂಡರಿಗೆ ಸಲಹೆ ಮಾಡಿದರು.
ಆ ಹೋರಾಟಗಾರರಲ್ಲಿ ಸಮುದಾಯಕ್ಕೆ ಅನ್ಯಾಯ ಆಗಿತ್ತಂದ್ರೆ ನೀವು ಸಮುದಾಯದ ನಾಯಕರು ಉಚ್ಚಾಟನೆಗೊಂಡಂಥ ಪಾಟೀಲ್ ಯತ್ನಾಳರವರನ್ನು ಅಲ್ಲಿ ಬಿ ಜೆ ಪಿಗೆ ತೋರಿ ತೋ ತೋ ತಗೋರಿ ಅಂತ ಯಾಕೆ ಹೋರಾಟ ಮಾಡ್ತೀರಿ? ಕಾಂಗ್ರೆಸ್ ತೋರಿ ಅಂತ ಹೋರಾಟ ಮಾಡಿರಲ್ಲ. ಮತ್ತೆ ಹೆಚ್ಚು ಒತ್ತಾಯ ಮಾಡಿದವರು ಅದ್ರಾಗ ಸುದ್ದಿಗೋಷ್ಠಿ ಒಳಗಿದ್ದವ್ರು ಕಾಂಗ್ರೆಸ್ದವರೇ ಜಾಸ್ತಿ ಆಗಿರಿ. ಎಲ್ಲಾರು ಒಂದು ಕಡೆ ಹೊಂದ್ಕೋಬೇಕಲ್ಲ ಅವರು. ಆದ್ದರಿಂದ ನಮ್ಮ ಸುದ್ದಿಗೋಷ್ಠಿ ಉದ್ದೇಶ ಮತ್ತೊಬ್ಬರ ಭಾವನೆಗಳಿಗೆ ಧಕ್ಕೆ ತರದಂತೆ ನಿಮ್ಮ ಹೋರಾಟ ಇರಲಿ. ನೀವೊಂದು ಹೋರಾಟ ಮಾಡೋದ, ನಾವೊಂದು ಹೋರಾಟ ಮಾಡೋದು, ಈ ರೀತಿ ಹೋರಾಟಗಳು ಸರಿಯಲ್ಲ. ಆದ್ದರಿಂದ ನಾ ಏನು ವಿನಂತಿ ಮಾಡ್ಕೊತೀನಿ, ಪ್ರತಿಯೊಬ್ಬ ನಾಗರಿಕನು ಇವತ್ತ ಪ್ರಜ್ಞಾವಂತ ನಾಗರಿಕ ಅದಾನ. ಅದಕ್ಕೆ ಪ್ರಜ್ಞಾವಂತ ನಾಗರಿಕರು ಅಪ್ರಜ್ಞಾವಂತ ಅನಾಗರಿಕರಂತೆ ಹೋರಾಟ ಮಾಡಬಾರ್ದು. ನಾಗರಿಕರು ಅನಾಗರಿಕರಾಗಬಾರ್ದು. ಆ ರೀತಿ ನಿಮ್ಮ ಹೋರಾಟ ಇದ್ರೆ ನಾವು ಸ್ವಾಗತ ಮಾಡ್ತೀವಿ.
bjp ಮುಖಂಡ ಸಿದ್ದರಾಜ್ ಹೋಳಿ ಮಾತನಾಡಿ, ಈಚೆಗೆ ಬೆಳಗಾವಿಯಲ್ಲಿ ನಮ್ಮ ಸಮಾಜದ ಸ್ವಾಮೀಜಿಗಳು, ಹೋರಾಟಗಾರರು, ಸಮಾಜದವರ ಮೇಲೆ ಕಾಂಗ್ರೆಸ್ ಸರ್ಕಾರ ಲಾಠಿ ಚಾರ್ಜ್ ಮಾಡಿದ್ದಾಗ ಯಾಕೆ ಪ್ರತಿಭಟನೆ ನಡೆಸಲಿಲ್ಲ ಎಂದು ಪ್ರಶ್ನಿಸಿದರು.
ಬೆಳಗಾವಿ ಅಧಿವೇಶನದಾಗ ಕಾಂಗ್ರೆಸ್ ಗೌರ್ಮೆಂಟು ನಮ್ಮ ಸಮಾಜದ ಪೂಜ್ಯರು, ಕೂಡಲ ಸಂಗಮದ ಜಗದ್ಗುರು ಮೃತ್ಯುಂಜಯ ಶ್ರೀಗಳನ್ನ ಅಗೌರವದಿಂದ ನಡ್ಕೊಂಡು ಬಲಾತ್ಕಾರದಿಂದ ಪೊಲೀಸರ ಮುಖಾಂತರ ತಾವೆಲ್ಲ ಮಾಧ್ಯಮದಾಗ ನೋಡಿದ್ರಲ್ಲ, ಅವಾಗ ಏನು ಈಗ ಏನು ಇದ್ದೀರಲ್ಲ ಕಾಂಗ್ರೆಸ್ದವರು ಪಂಚಮಸಾಲಿಯವರು, ಅವಾಗ ಯಾಕೆ ನೀವು ಬೆಂಬಲಿಸಿ Muddebihal ದಾಗ ಹೋರಾಟ ಮಾಡಲಿಲ್ಲ? ಪಂಚಮಸಾಲಿ ಸಮಾಜನ ತಗೊಂಡು ಎ ಎಸ್ ಪಾಟೀಲ್ ನಾಡಿಯವರು ನಡಹಳ್ಳಿಯವರು ಅಜ್ಜರಿಗೆ ಅಗೌರವ ಮಾಡಿದ್ದನ್ನ ಕಾಂಗ್ರೆಸ್ ಗೌರ್ಮೆಂಟನ ನೀತಿಯನ್ನ ಪೊಲೀಸರು ದಬ್ಬಾಳಿಕೆಯನ್ನು ಖಂಡಿಸಿ ಮೆರವಣಿಗೆ ಮುಖಾಂತರ ಹೋಗಿ ಬಸವೇಶ್ವರ ಸರ್ಕಲ್ದೊಳಗೆ ಆ ಸಮಾಜದ ಜೊತೆಗೆ ನಾ ಇದ್ದೀನಿ, ಶ್ರೀಗಳಿಗೆ ಆ ಥರ ನಡ್ಕೊಂಡಿದ್ದು ತಪ್ಪು ಅಂತ ಹೇಳಿ ಹೋರಾಟ ಮಾಡಿದ್ರಲ್ಲ, ನೀವೆಲ್ಲ ಎಲ್ಲಿದ್ರಿ ಅವಾಗ? ಅವಾಗ ಇವ್ರನ್ನ ಬೆನ್ನು ಚಪ್ಪರಿಸ್ಬೇಕಾಗಿತ್ತಲ್ಲ ನಡಹಳ್ಳಿಯವರಿಗೆ. ನಾನು ಹೇಳ್ತೀನಿ, ಇದು ಸಮಾಜದ್ದು ಪಕ್ಷದ್ದು, ಸಮುದಾಯ ಅಲ್ಲ, ಇದು ಪಕ್ಷದ್ದು. ನೀವ್ಯಾರು ಕಾಂಗ್ರೆಸ್ದವರು ನಮ್ಮ ಸಂವಿಧಾನ ನಮ್ಮ ಪಕ್ಷಕ್ಕೆ ಬುದ್ಧಿ ಹೇಳಾಕ? ನೀವ ನಿಮ್ಮ ಡಿ ಕೆ ಸಿನ ಸಿದ್ದರಾಮಯ್ಯನ ನಿಮ್ಮ ಪರಿಸ್ಥಿತಿನ ಇದು ಗ್ಯಾರಂಟಿ ನೀವು ನೋಡ್ಕೋರಿ. ಈ ಒಂದು ವಿಷಯವನ್ನ ಜಿಲ್ಲೆ ಒಳಗ ರಾಜ್ಯದೊಳಗ ಕಾಂಗ್ರೆಸ್ದು ನಮ್ಮ ಪಕ್ಷ ಒಡೆಯಲಿಕ್ಕೆ ತಂತ್ರ ಕುತಂತ್ರಗಳನ್ನು ಮಾಡಿ ಬಳಸ್ಕೊಳ್ತಾ ಇದೆ.
ಮುಖಂಡ ಹರೀಶ್ ನಾಟಿಕಾರ್ ಮಾತನಾಡಿ, yatnal ಅವರು ಈ ಹಿಂದೆ ದಲಿತ ಮುಖಂಡರನ್ನು ಪೇಮೆಂಟ್ ಗಿರಾಕಿಗಳು ಎಂದು ಜರೆದಿದ್ದರು. ಅವರು ಮುಂದೊಂದು ದಿನ ಸಿಎಂ ಆಗುತ್ತಾರೆ ಎಂದು ಕನಸು ಕಂಡಿದ್ದೆವು. ಆದರೆ ಅವರು ತಮ್ಮ ಮಾತುಗಳಿಂದಲೇ ಎಲ್ಲವನ್ನೂ ಹಾಳು ಮಾಡಿಕೊಂಡಿದ್ದಾರೆ ಎಂದು ಹೇಳಿದರು.
ಇವತ್ತು ಹೋರಾಟ ಮಾಡ್ತಾ ಇದ್ದೀರಿ. ಅದನ್ನು ಹಿಂದಿನ ದಿನಮಾನದ ಎರಡು ಸಾವಿರ ಹದಿಮೂರರಲ್ಲಿ ನಮ್ಮ ಮಲ್ಲಣ್ಣವರು ಕೂಡ ಹೇಳಿದರು. ಅದೇ ಸಮುದಾಯದ ವಿಮಲಾತಾಯಿ ದೇಶಮುಖ್ ಅವರಿಗೂ ಕೂಡ ಅನ್ಯಾಯ ಆಗಿತ್ತು. ಅವಾಗ ಯಾರೂ ಕೂಡ ಧ್ವನಿ ಯಾಕೆ ಎತ್ತಲಿಲ್ಲ ಅನ್ನುವಂಥ ವಿಚಾರವನ್ನು ಹೇಳಿದರು. ಅವಾಗ ನಾವೆಲ್ಲರೂ ಆ ಮಹಾನ್ ತಾಯಿಗೆ ನಾವೆಲ್ಲ ಬೆಂಬಲಿಗರಾಗಿ ನಿಂತಿದ್ವಿ. ತದನಂತರ ನೀವು ಹೋರಾಟ ಮಾಡೋಕ್ಕೆ ಹಕ್ಕಿದೆ. ಒಂದು ವ್ಯಕ್ತಿಗತವಾಗಿ ತೇಜೋವಧೆ ಮಾಡುವುದಾಗಲಿ, ಅವೆಚ್ಚ ಶಬ್ದವನ್ನು ಬಳಸುವುದಾಗಲಿ ಇದನ್ನು ಮಾಡಿದರೆ ಇಲ್ಲಿ ಬಿಜಾಪುರ ಜಿಲ್ಲೆಯಲ್ಲಿ ನಡಹಳ್ಳಿಯ ಅಭಿಮಾನಿಗಳು ಕೂಡ ಇದ್ದಾರೆ ಅನ್ನುವಂಥದ್ದೊಂದು ತಮ್ಮ ತಲೆಯಾಗಿರಲಿ. ನೀವು ಒಳ್ಳೆಯ ಸುಸಂಸ್ಕೃತ ಬಸವಣ್ಣನ ಒಂದು ತತ್ವ ಸಿದ್ಧಾಂತವನ್ನು ಒಪ್ಕೊಂಡಂಥ ಜನಾಂಗದವರು. ಆ ತತ್ವ ಸಿದ್ಧಾಂತವನ್ನು ಒಪ್ಕೊಂಡು ನೀವು ಅವೇಚ್ಛ ಮಾತು ಮಾತು ಮಾತನಾಡಬಾರ್ದು. ಯಾವುದೇ ನಾಯಕರಿಗೆ ಅನ್ಯಾಯವಾಗದಂಗೆ ನೀವು ಹೋರಾಟವನ್ನು ಮಾಡಿದರೆ ನಮ್ಮದು ಕೂಡ ಬೆಂಬಲಿದೆ. ಹೊರಳಿ ಪಕ್ಷಕ್ಕೆ ಬಂದರೂ ಕೂಡ ನಮ್ಮ ಬೆಂಬಲಿದೆ. ಯಾಕಂದ್ರೆ ಒಬ್ಬ ಮಹಾನ್ ನಾಯಕರು ಪಕ್ಷಕ್ಕೆ ವರಿಷ್ಠರು ಸೇರಿಸ್ಕೊಂಡ್ರೆ ನಮ್ದೇನು ಬೆಂಬಲಿಲ್ವಾ? ಎಸ್ ಪಾಟೀಲ್ ಬೆಂಬಲಿಲ್ವಾ? ಇಲ್ಲಿ ಎಂಟು ಜನ ಶಾಸಕರು ಕೂಡ, ಮತಕ್ಷೇತ್ರದ ಶಾಸಕರು ಕೂಡ ಬೆಂಬಲಿದೆ, ಇದ್ದಂಥ ಸಾಕು ಶಾಸಕರು ಕೂಡ. ಅದಕ್ಕಾಗಿ ಬಸವನಗೌಡ ಪಾಟೀಲ್ ಅವರು ತಮ್ಮ ಮನಸ್ಸೋ ಇಚ್ಛೆ ಮಾತಾಡ್ತಾ ಇದ್ದಾರೆ. ದಲಿತರ ಬಗ್ಗೆನೂ ಕೂಡ ಮಾತಾಡಿದರು. ದಲಿತರೆಲ್ಲ ಪೇಮೆಂಟ್ ಗಿರಾಕಿಗಳು ಅಂತೇಳಿ ಮಾತಾಡಿದ್ರು ಒಂದ್ಸಲ.
ಯಾರು ದಲಿತರು ಹೋಗಿ ಅವ್ರ ಮೇಲೆ ಪೇಮೆಂಟ್ ತೊಗೊಂಡಿದ್ದೀವಿ ನಾವು. ಅದರ ಪರವಾಗಿ ವಿರೋಧವಾಗಿ ನಾವು ಜಿಲ್ಲೆಯಲ್ಲಿ ಆದ್ಯಂತ ಹೋರಾಟ ಕೂಡ ಮಾಡಿದ್ದೀವಿ ನಾವು. ಯಾವುದೇ ಪಕ್ಷ ಭೇದ ಮರೆತು ಮಾಡಿದ್ದೀವಿ ನಾವು. ಇಂಥ ಹೇಳಿಕೆಗಳನ್ನು ಕೊಡಬಾರ್ದು Basangouda Patil yatnal ಸಭೆ. ಅದಕ್ಕೆ ದಯವಿಟ್ಟು ನೀವು ಹಿಂಗೆ ಮಾತಾಡಿ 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 ನಮ್ಮ ಉತ್ತರ ಕರ್ನಾಟಕದ ಒಬ್ಬ ಮುಖ್ಯಮಂತ್ರಿ ಆಗ್ತೀರಿ ಅನ್ನುವಂಥ ಕನಸನ್ನು ಕಂಡಿದ್ದೀವಿ ನಾವು. ಇವತ್ತು ನೀವು ಇದ್ದಿದ್ರೆ, ಈ ಪಕ್ಷದಾಗ ಇದ್ದಿದ್ರೆ ಈ ಉತ್ತರ ಕರ್ನಾಟಕದ ಒಬ್ಬ ಮುಖ್ಯಮಂತ್ರಿ ಇವತ್ತೆಲ್ಲ ನಾಳೆ ಆಗ್ತೀರಂತ ಕನಸನ್ನು ಕಂಡಿದ್ದೀರಿ. ನೀವು ಮಾತಾಡಿ ಮಾತಾಡಿ ಏನೋ ಅಂತಾರಲ್ಲ.
ಮಂಡಲ ಅಧ್ಯಕ್ಷ ಜಗದೀಶ್ ಪಂಪಣ್ಣನವರು ಮಾತನಾಡಿ, ಪ್ರತಿಭಟನೆಯ ನೆಪದಲ್ಲಿ ಯಾವುದೇ ನಾಯಕರ ಬ್ಯಾನರ್, ಭಾವಚಿತ್ರಗಳಿಗೆ ಅವಮಾನಕರ ರೀತಿಯಲ್ಲಿ ಚಿತ್ರಿಸುವುದು, ಸುಡುವುದು, ನಡೆದುಕೊಳ್ಳುವುದಕ್ಕೆ ಕಾನೂನು ರೀತಿಯಲ್ಲಿ ಅಪರಾಧವಿದ್ದು, bjp ಕಾನೂನು ಘಟಕ ಜಿಲ್ಲೆಯಲ್ಲಿ ನಡೆದಿರುವ ಪ್ರತಿಭಟನೆಗಳ ಮೇಲೆ ನಿಗಾ ಇರಿಸಿದೆ ಎಂದು ಹೇಳಿದರು.
ಕ್ಷೀರಾಭಿಷೇಕ ಇಟ್ಟೇವೆ. ನಮ್ಮ ನಡಹಳ್ಳಿ ಸಾಹೇಬ್ರ ಹಾಗೂ ಆ, ರಾಜ್ಯಾಧ್ಯಕ್ಷರು ಆ, ರಾಜ್ಯಾಧ್ಯಕ್ಷರಾದ ಯಡಿಯೂರಪ್ಪ ಅವರು, ಆ, ವಿಜೇಂದ್ರ ಯಡಿಯೂರಪ್ಪ ಅವರು ಹಾಗೂ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪರಿಗೆ ಇವರೇನು ಅವಮಾನ ಮಾಡ್ಯಾರ, ಅದಕ್ಕೆ ಕ್ಷೀರಾಭಿಷೇಕ ಮುಖಾಂತರ ನಾವು ಅದು ಒಂದು ಕಾರ್ಯಕ್ರಮ ಹಮ್ಮಿಕೊಂಡೇವಿ. ಆ ಕಾರ್ಯಕ್ರಮಕ್ಕೂ ತಮಗೆಲ್ಲರಿಗೂ ಸ್ವಾಗತ ಸ್ವಾಗತ ಸ್ವಾಗತ.
ಸುದ್ದಿಗೋಷ್ಠಿಯಲ್ಲಿ ಯುವ ಘಟಕದ ಅಧ್ಯಕ್ಷ ಗಿರೀಶ್ ಗೌಡ ಪಾಟೀಲ್, ಪ್ರೇಮ್ ಸಿಂಗ್ ಚವ್ಹಾಣ್, ಪರಶುರಾಮ್ ನಾಲತ್ವಾಡ್, ಗೌರಮ್ಮ ಹುನಗುಂದ್, ಲಕ್ಷ್ಮಣ್ ಬಿಜ್ಜೂರ್, ಶಂಕರಗೌಡ ಶಿವಣಗಿ, ಸಂಜೀವ್ ಬಾಗೇವಾಡಿ, ಸಿದ್ದು ಹಿರೇಮಠ್, ನಿಖಿಲ್ ಮಲಗಲದಿನ್ನಿ, ಗುರುಪಾದ್ ವಡ್ಡರ್ ವಡ್ಡರ್ ಮೊದಲಾದವರು ಇದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ janarakoogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.